Ee Sala Cup Namdu ದೋ ಬಾರ್.
Smriti Mandhana ಮಾತ್ರ ಆಸಮ್ ಬ್ಯಾಟಿಂಗ್. RCB ನಮ್ದು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಹುಡುಗರೆಲ್ಲ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಜೈ RCB, ಜೈ ಕರ್ನಾಟಕ.
ಟೋಟಲಿ ಎಲ್ಲರೂ ಚೆನ್ನಾಗಿ ಆಡಿದ್ರು. ಮತ್ತೆ ಬೌಲಿಂಗ್ ಇಂದ ಹಿಡಿದು ಬ್ಯಾಟಿಂಗ್ ಇಂದ ಹಿಡಿದು ಮೆನ್ಸ್ ವುಮೆನ್ಸ್ ಅಂತ ಏನಿಲ್ಲ, ಎಲ್ಲ ಒಂದೇ ತರ ನೋಡ್ಬೇಕು.
ನಮಸ್ಕಾರ, ನೀವು ನೋಡ್ತಿದ್ದೀರಾ Oneindia Kannada. ನಾನು ಗೌತಮ್ ಹೆಗ್ಡೆ. ಇವತ್ತು ಗೂಗಲ್ ಅಥವಾ ಸಾಮಾಜಿಕ ಮಾಧ್ಯಮಗಳಿಗೆ ಎಂಟ್ರಿ ಕೊಟ್ಟರೆ ಸಾಕು, RCB ಹವಾ. ನಿನ್ನೆ ನಡೆದಂತಹ RCB DC match ಅಲ್ಲಿ RCB win ಆಗಿರುವಂಥದ್ದು, ಅದರ ಸಂಭ್ರಮಾಚರಣೆಯೇ ಬೇರೆ ಲೆವೆಲ್ ಅಲ್ಲಿ ಇದೆ. ಅಂಡ್ RCB match ಅಲ್ಲಿ ಯಾರು ಯಾರು ತುಂಬಾನೇ ಅದ್ಭುತವಾಗಿ ಆಟ ಆಡಿದ್ರು ಅಂಡ್ RCB match ಬಗ್ಗೆ ಜನರ ಅಭಿಪ್ರಾಯ ಏನು ಅನ್ನೋದನ್ನ ತಿಳಿದುಕೊಳ್ಳಿಕ್ಕೆ ನಾನಿವಾಗ ಹೊರಗಡೆ ಬಂದಿರುವಂಥದ್ದು ಆಫೀಸಿಂದ. ಬನ್ನಿ, ಜನರ ಅಭಿಪ್ರಾಯ ಏನು ಅನ್ನೋದನ್ನ ಈ ವಿಡಿಯೋದ ಮೂಲಕ ತಿಳ್ಕೊಂಡು ಬರೋಣ. ಹೇಗಿದೆ ಸರ್ ನಿನ್ನೆ RCB match? DC ಜೊತೆ ಅವರು ಮ್ಯಾಚ್ ಆಡಿ ನಿನ್ನೆ RCB ಮತ್ತೆ ಎರಡನೇ ಸರ್ತಿ ಜಯಗೊಂಡಿರುವಂಥದ್ದು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಲಾಸ್ಟ್ ಸರಿ ಕಪ್ ಗೆದ್ದಗಳು ಕೂಡ RCB toss win ಆಗಿತ್ತು. ಆ್ಯಂಡ್ ಈ ಸರಿ ಕೂಡ ಟಾಸ್ ವಿನ್ ಆದಾಗ ಆಲ್ಮೋಸ್ಟ್ ಮ್ಯಾಚ್ ನಮ್ಮದು ಅಂತ ಅನ್ಸಿತ್ತು. ಬಟ್ ಬೌಲಿಂಗ್ ಮಾಡಬೇಕಾದ್ರೆ, DC batting ಆಡಬೇಕಾದ್ರೆ, ಲೈಕ್ ರನ್ ಎಲ್ಲ ಜಾಸ್ತಿ ಆಗ್ಬೇಕಾದ್ರೆ ಒಂಥರ ಗಾಬರಿನೇ ಆಗಿತ್ತು. ಬಟ್ RCB batting ಅಂತ ಬಂದಾಗ ಫಸ್ಟ್ ವಿಕೆಟ್ 9 ರನ್ಸ್ಗೆ ಬಿದ್ದೋಯ್ತು. ಅದಾದಮೇಲೆ ಬೆಲ್ಲಾಕ ಮತ್ತು Smriti Mandhana ಇಬ್ಬರು ಸೂಪರಾಗಿ ಮ್ಯಾಚ್ನ ಲಾಸ್ಟ್ ತನಕ ತೊಗೊಂಡೋದ್ರು. ಆಲ್ಮೋಸ್ಟ್ ಇಬ್ಬರು ಸೆಂಚುರಿ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಬಟ್ ಬೆಲ್ಲಾಕನ ಔಟ್ ಆಗ್ಬಿಟ್ರು. Smriti Mandhana ಆಲ್ಮೋಸ್ಟ್ 83 ರನ್ಸ್ ಹೊಡೆದು ಅವರು ಕೂಡ ಔಟ್ ಆಗ್ಬಿಟ್ರು. ಬಟ್ ಲಾಸ್ಟಲ್ಲಿ ಮ್ಯಾಚ್ ಮಾತ್ರ ಸೂಪರ್ ಆಗಿತ್ತು. Full entertainment match.
ಯಾರು ನಿಮಗೆ Favourite player?
Awesome. Smriti Mandhana.
ಹೌದಾ? ಜಮೀಮಾ ಅವರ ಆಟ ಹೇಗಿತ್ತು?
ನಮ್ಮ ಕನ್ನಡತಿ ಜಮೀಮಾ ಮ್ಯಾಟ್ರಿಕ್ಸ್ ಕೂಡ ಸೂಪರ್ ಆಗಿತ್ತು. ಅವರು ಕೂಡ ಅವ್ರ ಅಪೋಸಿಟ್ ಟೀಮ್ಗೆ ಹಾಫ್ ಸೆಂಚುರಿ ಮಾಡಿದ್ದಾರೆ. ಅವ್ರದ್ದು ಕೂಡ ಬ್ಯಾಟಿಂಗ್ ಸೂಪರ್ ಆಗಿತ್ತು. ಆ್ಯಕ್ಚುಲಿ ಅವ್ರು ಶಾಟ್ಸ್ ಎಲ್ಲ ನೋಡ್ತಿದ್ರೆ ಒಂಥರ ಥ್ರಿಲ್ಲಿಂಗ್ ಆಗಿತ್ತು. ಅವರು ಸೂಪರ್ ಡ್ರೈವ್ಸ್ ಮಾಡ್ತಾಯಿದ್ರು. Smriti Mandhana ಕೂಡ ಅಷ್ಟೇ ಸೂಪರ್ ಡ್ರೈವ್ಸ್ ಮಾಡ್ತಾಯಿದ್ರು. ಬಟ್ Smriti Mandhana ಮಾತ್ರ awesome batting, because almost 41 runs, 41 ಬಾಲ್ಸಲ್ಲಿ 83 ರನ್ಸನ್ನು ಸ್ಕೋರ್ ಮಾಡಿದ್ರು ಅವರು Smriti Mandhana. ಹಾಗೆ ಮ್ಯಾಚ್ ಮಾತ್ರ ಸೂಪರ್ ಆಗಿತ್ತು. ಹೌದು, ತುಂಬ ಬೇಜಾರಾಯಿತು.
ಸೆಂಚುರಿ ಮಿಸ್ ಆಗಿ ಬೇಜಾರಾಗಿದೆ. ಅಂಡ್ ಸ್ಕೋರ್ ನೋಡ್ತಾ ಇದ್ದಾಗೆ ನಿಮಗೆ ಎಲ್ಲಾದ್ರೂ RCB ಸೋಲುತ್ತೆ ಅಂತ ಅನ್ಸಿದೆ ಅನ್ನೋದು ಇದೆಯಾ?
ಚಾನ್ಸ್ ಇಲ್ಲ ಸರ್, ಚಾನ್ಸ್ ಇಲ್ಲ.
ಇಲ್ವಾ?
Because RCB ಈ ಒಂದು ಸೀಸನಲ್ಲಿ ಟಾಪಲ್ಲಿತ್ತು. ಸೊ ಅವರೇ ಟಾಪ್ ಟೀಮ್ ಕೂಡ, ಅವರೇ ವಿನ್ನರು ಕೂಡ ಆದರು. ತುಂಬ ಖುಷಿ ಇದೆ.
ಅಲ್ಲಲ್ಲ, ಈ ಮ್ಯಾಚ್ ಅಲ್ಲಿ ಆಡ್ತಾ ಆಡ್ತಾ 203ಗೆ ಬಂದು ನಿಲ್ತಾರೆ 20 ಓವರಲ್ಲಿ. ಅಂಡ್ ಅದೆಲ್ಲ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೊ ಅದೇ ಲೈಕ್ ಬಿಗ್ ಸ್ಕೋರ್ ಬಂದಾಗ ಸ್ವಲ್ಪ ಟೆನ್ಷನ್ ಇತ್ತು, ಆಗುತ್ತಾ ಈ ಮ್ಯಾಚ್ ನಮ್ಮದು ಅಂತ. ಬಟ್ ಬ್ಯಾಟಿಂಗ್ ನೋಡ್ತಾ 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 ಸೂಪರ್ ಮ್ಯಾಚ್ ನಮ್ಮದೇ ಅಂತ ಆಲ್ಮೋಸ್ಟ್ ನಮಗೆ 10 ಓವರ್ಸ್ ಆಗ್ತಾರೆ ಕನ್ಫರ್ಮ್ ಆಗುತ್ತೆ ಮ್ಯಾಚ್ ನಮ್ಮದೇ ಅಂತ.
ವಿಕೆಟ್ ಬಗ್ಗೆ ನೋಡಿ, ಸೇಮ್ ಇತ್ತ ಅಂತ ಅನಿಸ್ತಾ?
ವಿಕೆಟು ಫಸ್ಟ್ ನಮ್ಮದು ಲೈಕ್ ಪವರ್ ಪ್ಲೇಲೇ ಒಂದು ವಿಕೆಟ್ ಆಗ್ಬಿಟ್ಟಿತ್ತು. ಅವ್ರದ್ದು ಪವರ್ ಪ್ಲೇಲಿ ವಿಕೆಟ್ ಕೂಡ ಆಗಿರಲಿಲ್ಲ. ಒಂದು ವಿಕೆಟ್ ಅವ್ರದ್ದು ಕೂಡ ಆಗಿತ್ತು. ಬಟ್ ನಮ್ಮದು ಸ್ಕೋರ್ 9 ಇದ್ದಾಗ ಒಂದು ವಿಕೆಟ್ ಆಗ್ಬಿಟ್ಟಿತ್ತು. ಆ ಟೈಮಲ್ಲಿ ಟೆನ್ಷನ್ ಆಗಿತ್ತು. ಬಿಟ್ರೆ ಇಬ್ಬರು ಪಾರ್ಟ್ನರ್ಶಿಪ್ ಸೂಪರ್ ಆಗಿ ಬಿಲ್ಡ್ ಮಾಡಿದ್ರು. ಆಲ್ಮೋಸ್ಟ್ 165 ಪಾರ್ಟ್ನರ್ ಇಬ್ಬರದು ಪಾರ್ಟ್ನರ್ಶಿಪ್ ಅನ್ಸುತ್ತೆ. ಅದೇ ಹೈಯೆಸ್ಟ್ ಪಾರ್ಟ್ನರ್ಶಿಪ್ ಸ್ಕೋರ್ ಕೂಡ ಆಗಿದೆ WPL ಅಲ್ಲಿ.
ಇನ್ನು ನೆಕ್ಸ್ಟ್ ಮಾರ್ಚ್ ಅಲ್ಲಿ ಮೆನ್ಸ್ IPL ಶುರು ಆಗ್ಬೋದು ಅಂತ.
ಈಗ ಇವತ್ತು sir under 19 World Cup final ಇದೆ. ಆ್ಯಂಡ್ ನಾಳೆಯಿಂದ ವರ್ಲ್ಡ್ ಕಪ್ ಮೆನ್ಸ್ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗ್ತಾ ಇದೆ ನಾಳಿದ್ದಿಂದ. ತುಂಬಾ ಖುಷಿ ಇದೆ. ಈ ಸರಿ ವರ್ಲ್ಡ್ ಕಪ್ ಕೂಡ ಇಂಡಿಯಾನ ವಿನ್ ಮಾಡುತ್ತೆ, ಅಂಡರ್ 19 ಕೂಡ ಇಂಡಿಯಾನ ವಿನ್ ಮಾಡುತ್ತೆ.
ಓಕೆ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ ಡೈರೆಕ್ಟ್ ಆಗಿ. ಇದೇ ಜಾಗದಲ್ಲಿ ಮೆನ್ಸ್ ಏನಾದ್ರು ವಿನ್ ಆಗ್ತಿದ್ರೆ ಇವತ್ತು ಸಂಭ್ರಮ ಜೋರಾಗಿರ್ತಿತ್ತು.
ಇವತ್ತು ಅನ್ನೋದಕ್ಕಿಂತ ನಿನ್ನೆ ನೈಟೇ ಬ್ಯಾಂಗ್ಳೂರ್ ಫುಲ್ ಬೂಸ್ಟ್ ಆಗ್ಬಿಟ್ಟಿರೋದು ಸರ್.
ಬಟ್ ಯಾಕೆ ಹುಡುಗಿ ವಿನ್ ಆಗಿದ್ದಕ್ಕೆ ಅಷ್ಟೊಂದು ಸಂಭ್ರಮ ಇಲ್ಲ?
ಸೊ ನಮ್ಮ ಹುಡುಗರಿಗೆ ಅದೇನು ಇದೆಯೋ ಗೊತ್ತಿಲ್ಲ, RCB ನಮ್ದು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಹುಡುಗರೆಲ್ಲ. ಸೊ ಅದೊಂದು ಬೇಜಾರಿದೆ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಅವರೇ ಫಸ್ಟ್ RCBಗೋಸ್ಕರ ಕಪ್ ತಂದಿದ್ದಾರೆ ಅಂಡ್ ಸೆಕೆಂಡ್ ಟೈಮ್ ಕೂಡ ವಿನ್ ಮಾಡಿ ತಂದಿದ್ದಾರೆ. ಸೊ ಹೆಣ್ಮಕ್ಳಿಗೆ ನಾವು ತುಂಬಾ ಅಪ್ರಿಷಿಯೇಟ್ ಮಾಡಬೇಕಾಗಿದೆ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಜೈ RCB, ಜೈ ಕರ್ನಾಟಕ.
ಎಸ್, ಎಷ್ಟು ನಾವು ಸಪೋರ್ಟ್ ಮಾಡ್ಬೇಕು ಹೆಣ್ಮಕ್ಳಿಗೆ ಅನ್ನೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ತುಂಬಾನೇ ಸಪೋರ್ಟ್ ಮಾಡಬೇಕು. Because ಈಗ ನೋಡಿ, ಹುಡುಗರು ಅಂತ ಬಂದಾಗ ಆಲ್ಮೋಸ್ಟ್ ಅಲ್ಲೂ ಕೂಡ ಪ್ಲೇಯರ್ಸ್ ಇದ್ದಾರೆ, ಇಲ್ಲೂ ಕೂಡ ಪ್ಲೇಯರ್ಸ್ ಇದ್ದಾರೆ. ಇಬ್ರು ಆಡ್ತಾ ಇರೋದು ಕೂಡ RCBಗೋಸ್ಕರನೇ. ಕಪ್ಪು ಬಂದ್ರೆ ಬ್ಯಾಂಗ್ಳೂರ್ಗೆ ಬರುತ್ತೆ. ಅದನ್ನ ನಾವು ತಿಳ್ಕೊಂಡು ತುಂಬಾ ಸಪೋರ್ಟ್ ಮಾಡಲೇಬೇಕಾಗಿದೆ ಹುಡುಗಿರಿಗೆ.
ಇನ್ನು ಮೆನ್ಸ್ ಟೀಮ್ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ? ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಹೆಂಗ್ ಆಡ್ಬೇಕು ಅವರು ಅಂತ?
ಮೆನ್ಸ್ ಸರ್, ಈಗೆಲ್ಲ ಈಗಿನ ಪ್ಲೇಯರ್ಸ್ ಎಲ್ಲ ಬೆಂಕಿ ಇದ್ದಾರೆ. ಸೊ ಲಾಸ್ಟ್ ಟೈಮ್ ಏನು ಫಾರ್ಮ್ ಇತ್ತು, ಅದೇ ಫಾರ್ಮ್ನ ಕಂಟಿನ್ಯೂ ಮಾಡ್ಕೊಂಡ್ರೆ ಈ ಸರಿ ಕೂಡ ಇನ್ನೊಂದ್ಸರಿ RCB cup ಬರುತ್ತೆ. ಆಕ್ಚುಲಿ ಹೆಣ್ಮಕ್ಳನ್ನ ಫಾಲೋ ಮಾಡ್ಕೊಂಡು ಗಂಡು ಮಕ್ಳು ಬಂದಿದ್ದಾರೆ. ಹಾಗೆ ಈ ಸೀಸನ್ ಕೂಡ ಹೆಣ್ಮಕ್ಳನ್ನ ಫಾಲೋ ಮಾಡ್ಕೊಂಡು ಗಂಡು ಮಕ್ಳು ಬಂದ್ರೆ RCBಗೆ ನಾಲ್ಕನೇ ಕಪ್ಪು ಇನ್ನೊಂದು ಬರುತ್ತೆ.
ಎಸ್, ನಿಮ್ಮ ಹೆಸರು?
ರಘು ಅಂತ sir. Thank
Thank you, thank you sir. ನಿಮ್ಮ ಹೆಸರು?
ರವಿ ಅಂತ.
ಸರ್, ಮ್ಯಾಚ್ ನೋಡಿದ್ದೀರಾ ನಿನ್ನೆ?
ನೆನ್ನೆ ನೋಡಿದ್ವಿ, ತುಂಬ ಚೆನ್ನಾಗಿತ್ತು ಮ್ಯಾಚು. ಡೆಲ್ಲಿ ಮತ್ತು ಬೆಂಗಳೂರು. It's was a very close match. ಕೊನೆ ತನಕ ನೋಡಿದ್ವಿ. ಮತ್ತು ನಮ್ಮ ಬೆಂಗಳೂರು ಟೀಮ್ ಎಂಟೈರ್ ಪ್ಲೇಯರ್ಸ್ ತುಂಬ ಚೆನ್ನಾಗಿ ಆಡಿದ್ರು. ಮತ್ತು ಅದರಲ್ಲೂ ಸ್ಮೃತಿ ಅವರು ತುಂಬಾ ಚೆನ್ನಾಗಿ ಲೀಡ್ ಮಾಡಿದ್ರು ಟೀಮ್ನ.
Smriti Mandhana.
And it's totally very good match. ಮತ್ತು ಇದು ಎರಡನೇ ಬಾರಿ ಟ್ರೋಫಿ ತಗೊತಾ ಇದ್ದಾರೆ. ನಮಗೂ ತುಂಬ ಹೆಮ್ಮೆ ಅನಿಸ್ತದೆ ಕರ್ನಾಟಕಕ್ಕೆ ಮತ್ತು ನಮ್ಮ ಬೆಂಗಳೂರು ಟೀಮು ಇದ್ರಿಗೆ ಹೆಮ್ಮೆ ಅನಿಸ್ತದೆ.
Smriti Mandhana है, Georgia Voll.
ಯಾ.
ಹೀಗೆ ಅವರು ಕಂಟಿನ್ಯೂ ಮಾಡಲಿ ಅಂತ ಆಶಿಸ್ತೀವಿ.
ಜೆಮಿಮಾ ಅವರ ಆಟ ಹೇಗಿತ್ತು?
Yeah, she is also very good. ಅಂದರೆ ಟೋಟಲಿ ಎಲ್ಲರೂ ಚೆನ್ನಾಗಿ ಆಡಿದ್ರು. ಮತ್ತು ಬೌಲಿಂಗಿಂದ ಹಿಡಿದು ಬ್ಯಾಟಿಂಗಿಂದ ಹಿಡಿದು ಆ್ಯಂಡ್ ಎಫರ್ಟ್ that ಅವರು ಎಷ್ಟು ಎಫರ್ಟ್ ತೋರಿಸಿದ್ರು entire team, that's are very good and ಚೆನ್ನಾಗಿ.
DC ಅವ್ರನ್ನ ಚೇಸಿಂಗ್ ಮಾಡಿದ್ ಹೇಗಿತ್ತು ಆ ಸ್ಕೋರ್ಗಳನ್ನ?
That is tremendous. ನಾನು ಒಂದು ಕ್ಷಣ ಎಲ್ಲೋ ಒಂದು ಕಡೆಗೆ ಬೆಂಗಳೂರು ಸೋಲ್ಬೋದಂತ ಒಂದು ಮಟ್ಟಕ್ಕೆ ಬಂದ್ಬಿಟ್ಟಿತ್ತು. ಆ್ಯಂಡ್ ಮೇ ಬಿ ನಾಲ್ಕು ಬಾಲ್ಗೆ 3 ರನ್ ಬೇಕಂತ ಇದರಲ್ಲೂ ವಿಕೆಟು ಹೋಗೋ ಸ್ಟಾರ್ಟ್ ಆಯ್ತಲ್ಲ, ಒಂದು ಸ್ವಲ್ಪ ಇದಾಯಿತು, ಎಲ್ಲೋ ಒಂದು ಇದಾಗ್ಬೋದು ನಮ್ಮ ಕಡೆ ಬೆಂಗಳೂರು ಎಲ್ಲೋ ಹೋಗ್ಬೋದು ಅಂತ. And they came through that and ತುಂಬ ಚೆನ್ನಾಗಿ ಆಡಿದ್ರು.
In two balls remaining they won.
And ಒಂದು ಟೈಟ್ ಮ್ಯಾಚ್ ಅಂತ ಹೇಳ್ಬೋದು.
See,
Very nice.
सिर्फ दो बॉल बाकी था, उसमें वो लोग RCB
ಮುಂದೆ ಹೀಗೆ ಚೆನ್ನಾಗಿ ಆಡಲಿ ಎಲ್ಲರೂ. ನಮ್ಮೆಲ್ಲ ಇದು ಅವ್ರ ಕಡೆ ಇದೆ, ಬೆಂಗಳೂರು ಕಡೆಗೆ. ಮತ್ತು
ಅದೇ, ಆ್ಯಂಡ್ ಈ ವುಮೆನ್ ಟೀಮ್ ಈ ಥರ ಇಷ್ಟೊಂದು ಒಂದು ಬಲವಾಗಿ ಆಟ ಆಡ್ತಿರೋದ್ರಿಂದ ವುಮೆನ್ಸ್ಗೆ ಎಷ್ಟು ನಮಗೆ ಅವರಿಗೆ ನಾವು ಸಪೋರ್ಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಯಾ, ಶೋರ್. ಇದರಲ್ಲಿ ಮೆನ್ಸು ವುಮೆನ್ಸ್ ಅಂತ ಏನು ಇಲ್ಲ, ಎಲ್ಲ ಒಂದೇ ಥರ ನೋಡ್ಬೇಕು. Because ಮೆನ್ಸ್ಗೆ ಎಷ್ಟು ಥ್ರೂಔಟ್ ವರ್ಲ್ಡ್ ಮೇ ಬಿ ಎಲ್ಲರಿಗೂ ಎಷ್ಟು ಇದಿದೆ, ಅವ್ರಿಗೆ support ಇದೆ.
support. Georgia Voll, she played 79.
ಹಂಗಾಗಿ ಹಂಗಾಗಿ ವುಮೆನ್ಸ್ಗೂ ಅದೇ ಥರ. ಈಗ ವುಮೆನ್ಸು ಮತ್ತು ಜೆಂಟ್ಸ್ ಅಂತ ಏನು ಭೇದ ಭಾವ ಏನು ಮಾಡೋಂಗಿಲ್ಲ. ಈಗೆಲ್ಲ ಬಹುಶಃ ಇದೂ ಪ್ರೈಸ್ ಮನಿ ಏನೋ ಸೇಮ್ ಕೊಡ್ತಾ ಇದ್ದಾರೆ ಅಂತ ಒಂದು ಇದು ಇದೆ ನನಗೆ. ಹಾಗಾಗಿ ವುಮೆನ್ಸೂ ಅಷ್ಟೇ, ಈಗ ಇಲ್ಲಿರೋರು ನಮ್ಮ ಇಂಡಿಯಾಗೆ ಆಡಿದ್ರು ನಮ್ಮ ಸೆಲೆಕ್ಟೆಡ್ ಮೆಂಬರ್ಸ್ ಬೆಂಗಳೂರು ಕಡೆಯಿಂದನೂ ಒಳ್ಳೆ ಸ್ಟ್ರಾಂಗ್ ಟೀಮ್ ಆಗ್ತದೆ ಇಂಡಿಯಾ ವುಮೆನ್ಸ್ ಇದು ಟೀಮ್ ಬಂದು. ಹಾಗಾಗಿ ಎಲ್ಲರೂ ತುಂಬಾ ಚೆನ್ನಾಗಿ ಆಡಿದ್ರು. May be entire team IPL ಇದು ವುಮೆನ್ಸ್ ವರ್ಲ್ಡ್ ಇದನ್ನೆಲ್ಲ ಆಡಿದವರಲ್ಲ, ಎಲ್ಲ ಟೀಮು ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು.
ಸರ್, ನಿಮ್ಮ ಹೆಸರು?
ರವಿ ಅಂತ.
Thank you sir. Yes, ಇವಾಗ ನಮ್ಮ ಜೊತೆ ಶ್ರೀನಿವಾಸ್ ಸರ್ ಇದ್ದಾರೆ. ಅವರಿಗೆ ಹೇಗನ್ಸ್ತು ನಿನ್ನೆಯ ವುಮೆನ್ಸ್ ಪ್ರೀಮಿಯರ್ ಲೀಗ್ ಅಂತ ಕೇಳೋಣ. ನಮ್ಮ RCB ಬಗ್ಗೆ ಅವರ ಹಿತನುಡಿ ಹೇಗಿದೆ ಅನ್ನೋದನ್ನ ಕೇಳ್ತಾ ಬರೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗಿತ್ತು ನಿನ್ನೆ ಮ್ಯಾಚ್?
ಫ್ಯಾಂಟಾಸ್ಟಿಕ್, ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು.
ಯಾರ ಆಟ ನಿಮ್ಗೆ ತುಂಬಾ ಇಷ್ಟ ಆಗಿತ್ತು?
Smriti Mandhana.
ಜಮೀಮಾ ಅವರ ಆಟ ಹೇಗೆ ಅನಿಸ್ತು? ಸ್ಮೃತಿ ಅವರ ಆಟ ಹೇಗಾಗಿತ್ತು?
ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು.
ಹೌದಾ? ಅಂಡ್ ವುಮೆನ್ಸ್ ಟೀಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹೇಗೆ ಆಟ ಆಡ್ತಿದ್ದಾರೆ?
Oh, they very good. Nowadays women's team is all over India developing, especially RCB, they are fantastic.
And ನೀವೆಷ್ಟು ಸೆಲೆಬ್ರೇಟ್ ಮಾಡಿದ್ರಿ ನಮ್ಮ RCB win ಆಗಿದ್ದಕ್ಕೆ ನಿನ್ನೆ?
ಇಲ್ಲಿ ಸೆಲೆಬ್ರೇಷನ್ ಏನು ಮಾಡಿಲ್ಲ, ಭಾಳ ಸಂತೋಷವಾಯಿತು, ಖುಷಿ ಆಯಿತು. ನಮ್ಮ ಮನೆಯಲ್ಲೇ ಇರೋರೆಲ್ಲ ಭಾಳ ಇದು ಖುಷಿ ಆಯಿತು.
ಖುಷಿ ಆಯ್ತು. ಸರ್, ಯಾಕೆ ಈ ಸೆಲೆಬ್ರೇಟ್ ಅಂತ ಕೇಳಿದೆ ಅಂತ ಹೇಳಿದ್ರೆ, ಇದೇ ಒಂದು ಪ್ಲೇಸ್ ಅಲ್ಲಿ ಮೆನ್ಸ್ ಏನಾದ್ರು ಕಪ್ ಗೆಲ್ತಿದ್ರೆ ಅದರ ಸೆಲೆಬ್ರೇಷನ್ ಲೆವೆಲ್ಲೇ ಬೇರೆ ಆಗ್ತಿತ್ತು. ಬೆಳಗಿನ ತನಕ ಸೆಲೆಬ್ರೇಟ್ ಮಾಡ್ತಿದ್ರು ಅಂಡ್ ತುಂಬಾನೇ ಸಪೋರ್ಟ್ ಮಾಡ್ತಿದ್ರು. ಬಟ್ ಯಾಕೆ ವುಮೆನ್ಸ್ ಟೀಮ್ ವಿನ್ ಆಗಿರೋದ್ರಿಂದ ಇವತ್ತು ಮಾರ್ನಿಂಗ್ ಸೆಲೆಬ್ರೇಷನ್ ಕಡಿಮೆ ಇದೆ, ಅದ್ರ ಬಗ್ಗೆ ಟಾಕ್ಸ್ಗಳ ಕಡಿಮೆ ಇದೆ? ಯಾಕೆ ಹೀಗೆ? ಯಾಕೆ ವುಮೆನ್ಸ್ಗೆ ಆ ಒಂದು ಸ್ಥಾನಮಾನ ಯಾಕೆ ಕೊಡ್ತಾ ಇಲ್ಲ ಅಂತ ಅನಿಸ್ತಿದೆ ನಿಮ್ಗೆ ಜನರು?
We brought up like that only. Now only it is getting speeding up. ಇನ್ನು ಸ್ವಲ್ಪ ದಿವಸದಲ್ಲಿ ಸರಿ ಹೋಗುತ್ತೆ, ಸರಿ ಹೋಗುತ್ತೆ.
ಹೌದಾ? ಎಸ್, ಹುಡುಗಿರು ಯಾರಿಗೂ ಕಮ್ಮಿ ಇಲ್ಲ ಅಂತ ಅನ್ನೋದನ್ನ ತೋರಿಸ್ತಾ ತೋರಿಸ್ತಾ ಅವರು ಒಂದು ಒಳ್ಳೆ ಸ್ಥಾನಮಾನಕ್ಕೆ ಬರ್ತಾರೆ ಅನ್ನೋದು ನಿಮ್ಮ ಅಭಿಪ್ರಾಯ.
We have to women ಅದು ಅದನ್ನು ಕೊಡ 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 ಬರ್ತಾರೆ ಬರ್ತಾರೆ ಬರ್ತಾರೆ. ಸ್ವಲ್ಪ we have to give some more time to gear up the.
ಹೌದು. And ನಮ್ಮ ಮನೇಲಿ ಹೆಣ್ಣು ಮಕ್ಕಳು ಇರ್ತಾರೆ, ಅವ್ರಿಗೆ ನಾವು ಇದನ್ನೆಲ್ಲ ತೋರಿಸಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ಕೂಡ ಈ ತರ ದೇಶಕ್ಕೆ ಒಂದು ಮಾದರಿ ಆಗ್ತಾರೆ.
ಹೌದು ಹೌದು. Even yesterday also in our house, even my granddaughter, daughter-in-law, everybody has seen. They are also become very proud of women team coming up in this level.
Thank you so much sir, thank you, thanks for your time. Yeah.